ನೀವು ಬೆನ್ನು ಮೂಳೆ ನೋವು, ಸಯಾಟಿಕಾಯಿಂದ ಬಳಲ್ತಿದ್ದೀರಾ? ಇದು ನಿಮ್ಮ ಡೈಲಿ ರೂಟೀನ್ ಮೇಲೆ ಪರಿಣಾಮ ಬೀರ್ತಿದ್ಯಾ? ಕುತ್ಕೊಳ್ಳೋಕೆ, ನಿಂತ್ಕೊಳ್ಳೋಕೆ, ಮಲ್ಗಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಿದ್ಯಾ? ನೀವೊಬ್ರೇ ಅಲ್ಲ, ಲಕ್ಷಾಂತರ ಜನರು ಡಿಸ್ಕ್ ಬಲ್ಜ್, ದುರ್ಬಲ ಮೂಳೆ, ಕಳಪೆ ಭಂಗಿ, ಭಾರ ಎತ್ತೋದ್ರಿಂದ ಆಗುವಂತಹ ಬೆನ್ನು ಮೂಳೆ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಆದ್ರೆ ಒಂದು ಒಳ್ಳೆ ಸುದ್ದಿ ಏನಪ್ಪಾ ಅಂತಂದ್ರೆ, ನೀವು ಇನ್ಮುಂದೆ ಈ ನೋವಿನಲ್ಲಿ ಬದುಕಬೇಕಾಗಿಲ್ಲ. ಬೆನ್ನು ನೋವು ಮತ್ತೆ ಸಯಾಟಿಕಾ ಬರೋಕೆ ಬಹಳಷ್ಟು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾಗಿ 5 ಕಾರಣಗಳು ಯಾವ್ದಾವ್ದಪ್ಪ ಅಂತಂದ್ರೆ, ಬೆನ್ನು ಮೂಳೆಯ ಸ್ಟೀನೋಸಿಸ್ನಂತಹ ಸಮಸ್ಯೆಗಳು ನಿಮ್ಮ ನರವನ್ನ ಸಂಕುಚಿತಗೊಳಿಸಬಹುದು ಮತ್ತೆ ನೋವನ್ನ ಉಂಟು ಮಾಡಬಹುದು. ನರ ಸಂಬಂಧಿತ ಸಮಸ್ಯೆಗಳು, ಸಯಾಟಿಕಾ, ಪಿರಿಫಾರ್ಮಸ್ ಸಿಂಡ್ರೋಮ್ ಅಥವಾ ಈ ನರ ಉರಿಯೂತದಂತಹ ಸಮಸ್ಯೆಗಳು ನಿಮ್ಮ ಕಾಲಿನ ಕೆಳಗಡೆ ತೀಕ್ಷ್ಣವಾದ ನೋವನ್ನ ಉಂಟು ಮಾಡಬಹುದು. ಮೂರನೇದು, ಕಳಪೆ ಭಂಗಿ ಮತ್ತೆ ದುರ್ಬಲ ಸ್ನಾಯುಗಳು. ತುಂಬಾ ಹೊತ್ತು ಒಂದೇ ಕಡೆ ಕುತ್ಕೊಳ್ಳೋದು ಮತ್ತೆ ನಿಮ್ಮ ಕಳಪೆ ಭಂಗಿ ನಿಮ್ಮ ಬೆನ್ ಮೇಲೆ ಪ್ರೆಷರ್ ಅನ್ನ ಉಂಟು ಮಾಡಬಹುದು ಮತ್ತೆ ಅದರಿಂದ ನಿಮ್ಗೆ ಬೆನ್ನು ನೋವು ಸಮಸ್ಯೆ ಕಾಡಬಹುದು. ಅನಾರೋಗ್ಯಕರ ಜೀವನ ಶೈಲಿ ಅಭ್ಯಾಸಗಳು, ವ್ಯಾಯಾಮದ ಕೊರತೆ, ಬೊಜ್ಜು ಮತ್ತೆ ಈ ಅನ್ಈವನ್ ಬೆಡ್ಸ್, ಅಂದ್ರೆ ಈ ಅನ್ಈವನ್ ಹಾಸಿಗೆಯಿಂದ ಕೂಡ ನಿಮ್ಗೆ ಬೆನ್ನು ನೋವು ಸಮಸ್ಯೆ ಬರಬಹುದು. ಐದನೇದು, ಮೂಳೆ ಮತ್ತೆ ನಿಮ್ಮ ಕೀಲಿನ ಸಮಸ್ಯೆಗಳು, ಆಸ್ಟಿಯೋಪೋರೋಸಿಸ್, ಸಂಧಿವಾತ, ಬೀಳೋದ್ರಿಂದ ಮತ್ತೆ ಅಪಘಾತದಿಂದ ಆಗುವಂತ ಗಾಯಗಳು ನಿಮ್ಮ ಬೆನ್ನು ಮೂಳೆನ ವೀಕ್ ಮಾಡಬಹುದು ಮತ್ತೆ ಅದರಿಂದ ನಿಮ್ಗೆ ಸಮಸ್ಯೆ ಉಂಟಾಗಬಹುದು. ಮೂಲ ಕಾರಣ ಮತ್ತು ನೈಸರ್ಗಿಕವಾಗಿ ಹೇಗೆ ಗುಣಮುಖ ಆಗೋದು? ಬೆನ್ನೋವು ಮತ್ತೆ ಸಯಾಟಿಕಾನ ಟ್ರೀಟ್ ಮಾಡೋದಕ್ಕೋಸ್ಕರ ಅಂತಾನೆ ನ್ಯಾಚುರಲ್ ಆಗಿ ರೆಡಿ ಮಾಡಿರುವಂತಹ BBETTER ಅವರ ಸ್ಪೈನ್ ಉರ್ಜಾ ನಿಮ್ಗಾಗಿದೆ. 150 ವರ್ಷದಲ್ಲಿ ಪರಿಪೂರ್ಣ ಆಗಿರುವಂತಹ ಈ ಮೆಡಿಸಿನ್ ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನದೊಂದಿಗೆ ಸಂಯೋಜಿಸುತ್ತದೆ. ಸಾಂಪ್ರದಾಯಿಕ ತೈಲಪಾಕ ವಿಧಿಯಿಂದ ಇದನ್ನ ಪ್ರಿಪೇರ್ ಮಾಡಿದ್ದಾರೆ. ಇದರ ಡೀಪರ್ ಅಬ್ಸಾರ್ಪ್ಷನ್ ಮತ್ತೆ ಫಾಸ್ಟರ್ ಆಕ್ಷನ್ ನಿಮ್ಗೆ ದೀರ್ಘಕಾಲೀನ ಪರಿಹಾರವನ್ನು ಒದಗಿಸುತ್ತೆ. ಈ BBETTER ಸ್ಪೈನ್ ಉರ್ಜಾ ಬಳಸೋದು ತುಂಬಾನೇ ಸುಲಭ. 3 ತಿಂಗಳು ಆಹಾರ ಜೊತೆ ನೀವು ದಿನಕ್ಕೆ 2 ಸಲ ತಗೊಳ್ಳೋದ್ರಿಂದ ನಿಮ್ಗೆ ಬೆನ್ನು ನೋವಿನ ಸಮಸ್ಯೆ ಮತ್ತೆ ಸಯಾಟಿಕನ ಟ್ರೀಟ್ ಮಾಡಬಹುದು. ಬೆನ್ನು ಮೂಳೆ ಮತ್ತೆ ಸುತ್ತಮುತ್ತಲಿನ ಸ್ನಾಯುಗಳನ್ನ ಬಲಪಡಿಸುತ್ತೆ. ಡಿಸ್ಕ್ ಡಿಜನರೇಷನ್ ಮತ್ತೆ ನರಗಳ ಹಾನಿಯನ್ನು ಕೂಡ ತಡೆಯುತ್ತೆ. ಚಲನಶೀಲತೆ ಮತ್ತೆ ನಮ್ಯತೆಯನ್ನ ಮತ್ತೆ ಪುನಃ ಸ್ಥಾಪಿಸುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚಾಗುವಂತಹ ಸರ್ಜರಿನ ನಾವು ಪ್ರಿವೆಂಟ್ ಮಾಡಬಹುದು. BBETTER ಸ್ಪೈನ್ ಉರ್ಜಾ 100% ಆಯುರ್ವೇದಿಕ್ ಮೆಡಿಸಿನ್ ಆಗಿದ್ದು, ಇದು NABL ಪರೀಕ್ಷೆ ಪ್ರಮಾಣೀಕರಿಸಲ್ಪಟ್ಟಿದೆ. ವೇಗವಾದ ಪರಿಹಾರ ಮತ್ತೆ ನಿಮ್ಮ ಬೆನ್ನು ಮೂಳೆ ಸಮಸ್ಯೆನ ನಿವಾರಿಸೋದಕ್ಕಾಗಿ ಸುಲಭವಾದ ಪರಿಹಾರವನ್ನ ತಿಳ್ಕೊಳ್ಳೋಣ. ಚೆನ್ನಾಗಿ ನಿದ್ರೆ ಮಾಡಿ, ಹೆಚ್ಚು ನೀರನ್ನ ಕುಡೀರಿ, ಮಸಾಲೆಯುಕ್ತ ಆಹಾರ ಮತ್ತೆ ಸಂಸ್ಕರಿಸಿದ ಆಹಾರವನ್ನ ತ್ಯಜಿಸಿ, ನಿಮ್ಮ ಆಹಾರದಲ್ಲಿ ತುಪ್ಪ ಮತ್ತೆ ಅರಿಶಿಣನ ಸೇರಿಸ್ಕೊಳ್ಳಿ, ಬಾಗೋದು ಮತ್ತೆ ಅತಿಯಾದ ಶ್ರಮವನ್ನ ತಪ್ಪಿಸಿ. ನಿಮ್ಮ ಫಲಿತಾಂಶನ ಜಾಸ್ತಿ ಮಾಡೋದಕ್ಕೆ ಸಿಂಪಲ್ ಜೀವನ ಶೈಲಿಯ ಬದಲಾವಣೆಗಳನ್ನ ಯಾವ್ಯಾವ್ದು ಮಾಡ್ಬೇಕು ಅಂತಂದ್ರೆ, ಜಾಸ್ತಿ ಮೆಟ್ಲನ್ನ ಯೂಸ್ ಮಾಡಬೇಡಿ, ನೆಲದ ಮೇಲೆ ಜಾಸ್ತಿ ಹೊತ್ತು ಕೂತ್ಕೋಬೇಡಿ, ಮತ್ತೆ ತಣ್ಣಗಿರೋ ನೆಲದ ಮೇಲೆ ಮಲಗಬೇಡಿ, ತುಂಬಾ ಭಾರನ ಎತ್ತಕ್ ಹೋಗ್ಬೇಡಿ, ಮತ್ತೆ ಅನ್ಈವನ್ ಹಾಸಿಗೆ ಮೇಲೆ ಮಲ್ಕೋಬೇಡಿ. ತುಂಬಾ ಲಾಂಗ್ ಡ್ರೈವ್ ಹೋಗ್ತಿದ್ರೆ ಬಾತ್ ರೆಸ್ಟ್ ನ ಯೂಸ್ ಮಾಡಿ. ನಿಮ್ ನೋವು ಜಾಸ್ತಿ ಆಗೋವರೆಗೂ ಕಾಯ್ಬೇಡಿ. ಇಂದೇ BBETTER ಸ್ಪೈನ್ ಉರ್ಜಾನ ಆರ್ಡರ್ ಮಾಡಿ ಮತ್ತೆ ನೋವುರಹಿತ ಜೀವನಕ್ಕೆ ಕಾಲಿಡಿ. ಬೆನ್ನುಮೂಳೆ ಮತ್ತೆ ಸಯಾಟಿಕಾದು ನಿಮ್ಮ ವೈಯಕ್ತಿಕವಾಗಿ ಏನಾದರೂ ಕ್ವಶನ್ ಕೇಳಬೇಕು ಅಂತಂದ್ರೆ ಕೆಳಗಡೆ ಕಾಣ್ತಿರುವಂತಹ ಸ್ಕ್ರೋಲಿಂಗ್ ನಂಬರ್ಗೆ ಕಾಲ್ ಮಾಡಿ. BBETTER ಸ್ಪೈನ್ ಉರ್ಜಾ ನಿಮ್ಮ ಬೆನ್ನು ಮತ್ತು ಸಯಾಟಿಕಾನ ಟ್ರೀಟ್ ಮಾಡುವಂಥ ಬೆಸ್ಟ್ ಫ್ರೆಂಡ್ ಅಂತಾನೆ ಹೇಳ್ಬೋದು.